ದುಡ್ಡಿತ್ತು ಅಂದ್ರೆ ಯಾವುದೇ ತರದ ಅನ್ಆಥರೈಸ್ ಕನ್ಸ್ಟ್ರಕ್ಟೆಡ್ ಆಗಿರೋ ಪ್ರಾಪರ್ಟಿಗಳಿಗೂ ಆಥರೈಸ್ ಮಾಡ್ಬೋದು. ಯಾಕಪ್ಪ ಅಂದಾಗ ನಮ್ಮ ಸಿಟಿಲಿ ಬಿ ಬಿ ಎಂ ಪಿ ಆ ಥರ ಇದೆ, ಅಧಿಕಾರಿಗಳು ತಲೆನೇ ಕೆಡಿಸ್ಕೊಳ್ಳಲ್ಲ. ಏನಪ್ಪ ಅಂದಾಗ ಅಕ್ಕಪಕ್ಕದ ಮನೆಯವರು ಕಂಪ್ಲೇಂಟ್ ಮಾಡಬಾರ್ದು ರೀ ಅಷ್ಟೇ ಅಂತ ಹೇಳೋರಿದ್ದಾರೆ. ಅದ್ ಬಿಟ್ರೆ ಮಿಕ್ಕಿದೆಲ್ಲ ಸಲೀಸಾಗುತ್ತೆ ಅಂತ ಅನ್ಕೊಳ್ಳೋರು ಹೇಳೋರು ಈಗಲೂ ಇದ್ದಾರೆ. ಇದು ಎಷ್ಟು ದಿನ ನಡೀತದೆ? ಒಂದಲ್ಲ ಒಂದಿನ ನಿಮ್ಮ ತಪ್ಪುಗಳನ್ನ ಸರ್ಕಾರನೇ ಹೈಲೈಟ್ ಮಾಡಿದಾಗ ಏನ್ ಮಾಡ್ತೀರಾ? ಬಿ ಬಿ ಎಂ ಪಿ ಇಪ್ಪತ್ತೈದು ಇಪ್ಪತ್ತಾರನೇ ಅಡ್ವಾನ್ಸ್ ಟ್ಯಾಕ್ಸ್ ಮಂತ್ ಇದು. ಆಲ್ರೆಡಿ ಎಷ್ಟೋ ಜನ ಪ್ರಾಪರ್ಟಿಗಳು ಟ್ಯಾಕ್ಸ್ ಕಟ್ತಾ ಇದ್ದೀರಾ, ಫೈವ್ ಪರ್ಸೆಂಟ್ ರಿಯಾಯಿತಿ ತಗೊಂತಾ ಇದ್ದೀರಾ. ಆದರೆ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟುವಾಗ ತುಂಬಾ ಜನ ಅಬ್ಸರ್ವ್ ಮಾಡ್ತಾ ಇದ್ದಾರೋ ಇಲ್ವೋ ನನ್ಗೆ ಗೊತ್ತಾಗ್ತಾ ಇಲ್ಲ. ರಿಯಾಯಿತಿ ಜೊತೆಗೆ ಎಸ್ ಡಬ್ಲ್ಯೂ ಎಂ ಅಲ್ಲಿ ಮಾತ್ರ ಬದಲಾವಣೆಗಳಾಗಿದೆ, ಚಾರ್ಜಸ್ಗಳು ಜಾಸ್ತಿ ಹಾಕಿದ್ದಾರೆ. ಯಾರು ಏನು ಮಾತಾಡ್ತಾನೆ ಇಲ್ಲ, ಅದ್ರ ಬಗ್ಗೆ ಏನು ಸೀರಿಯಸ್ ಆಗಿ ತಗೊಂಡೇ ಇಲ್ಲ. ಅದು ಎಸ್ ಡಬ್ಲ್ಯೂ ಎಂ ಅಲ್ಲಿ ಡಬಲ್ ಚಾರ್ಜಸ್. ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಕೊಡೋ ಇನ್ಫಾರ್ಮೇಶನ್ಗಳು ಹೇಗಿದೆ ಅಂತ ವಿಡಿಯೋನ ಕೊನೆವರೆಗೂ ನೋಡ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊಂತಾ ಇರೋ ಇನ್ಫಾರ್ಮೇಶನ್ ಏನಪ್ಪಾ ಅದು ಅಂದಾಗ, ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿರುವ ಎಲ್ಲ ಪ್ರಾಪರ್ಟಿಗಳನ್ನ ಈ ಖಾತಾ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಎ ಆಗಿರಲಿ ಅಥವಾ ಬಿ ಆಗಿರಲಿ ಇನ್ಮೇಲೆ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಳ್ಳೇಬೇಕು ಅಂತ ಒಂದು ಹೊಸ ಇನ್ಫಾರ್ಮೇಶನ್ನು ಶೇರ್ ಮಾಡಿದ್ದಾರೆ. ಇನ್ಮೇಲೆ ಬಿ ಖಾತಾ ಪ್ರಾಪರ್ಟಿಗಳಿಗೂ ಪ್ಲಾನ್ ಸ್ಯಾಂಕ್ಷನ್ ಭಾಗ್ಯ ಸಿಗುತ್ತೆ. ಆದರೆ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಚಾರ್ಜಸ್ ಇದೆ ಅಂತ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಳ್ಳೋರು ಗೊತ್ತಿರುತ್ತೆ ಅಂತ ಹಳೆ ವಿಡಿಯೋಲು ಹೇಳಿದ್ದೆ. ಈಗ ಇನ್ನೊಂದು ಅಪ್ಡೇಟ್ ಇನ್ಫಾರ್ಮೇಶನ್ ಏನಪ್ಪ ಅದು ಅಂದಾಗ, ಇನ್ಮೇಲೆ ಏನು ನೀವು ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊತೀರಲ್ಲ ಅಷ್ಟೇ ಮೆಷರ್ಮೆಂಟ್ಗೆ ಅಷ್ಟೇ ಫ್ಲೋರ್ಗೆ ನೀವು ಕನ್ಸ್ಟ್ರಕ್ಷನ್ ಮಾಡಬೇಕು. ಇಲ್ಲ ಅಂದರೆ ಇನ್ಮೇಲೆ ನಿಮಗೆ ನೀರು ಇಲ್ಲ, ಒಳಚರಂಡಿನೂ ಇಲ್ಲ, ಕರೆಂಟು ಇಲ್ಲ. ಅದ್ರ ಬಗ್ಗೆನೇ ಈ ವಿಡಿಯೋ. ಸೊ ಎರಡು ವರ್ಷಗಳಿಂದ ಏನೇನು ಇನ್ಸಿಡೆಂಟ್ಗಳಾಗವೆ ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿ ಅಂದರೆ ಅಂಡರ್ ಕನ್ಸ್ಟ್ರಕ್ಷನ್ ಪ್ರಾಪರ್ಟಿಗಳೇ ಬಿದೋಗ್ತಾ ಇದ್ದಾವೆ. ಅದು ಕ್ವಾಲಿಟಿನೋ ಕ್ವಾಂಟಿಟಿನೋ ಏನೋ ಗೊತ್ತಿಲ್ಲ, ಬಟ್ ಇದು ಬಿದ್ದಾಗಿಂದ ಬಿ ಬಿ ಎಂ ಪಿ ಸ್ವಲ್ಪ ಅಲರ್ಟ್ ಆಗಿದೆ, ಆಮೇಲೆ ಆ್ಯಕ್ಷನು ತಗೊತಾ ಇದ್ದಾರೆ. ಸೊ ಒಂದು ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಮಾಡುವಾಗ ನೀವು ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಬೇಕು, ಏನು ಮೆಷರ್ಮೆಂಟ್ ಇದೆ, ಏನು ಮೀಟರ್ಗೆ ನೀವು ಕನ್ಸ್ಟ್ರಕ್ಷನ್ ಲೈಸೆನ್ಸ್ ತಗೊಂಡಿದ್ದೀರೋ ಅಷ್ಟೇ ಫ್ಲೋರು ಅಷ್ಟೇ ಮೆಷರ್ಮೆಂಟ್ಗೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಂಡು ಕೆಲವು ಪ್ರಾಪರ್ಟಿಗಳನ್ನ ಡೆಮಾಲಿಷ್ ಮಾಡಿದ್ರು. ಇದ್ರ ಜೊತೆಗೆ ಬಿ ಬಿ ಎಂ ಪಿ ಏನಪ್ಪ ಮಾಡಿದೆ ಅಂದಾಗ, ಹೋದ ವರ್ಷ ಒಂದು ಸುತ್ತೋಲೆ ಅಂದರೆ ಒಂದು ನೋಟಿಫಿಕೇಶನ್ನ B W S S B ಹಾಗೂ bescom ಅವ್ರಿಗೆ ಕೊಟ್ಟಿದ್ರು. ಏನಪ್ಪ ಅದು ಅಂದಾಗ, ಈ ತರದ ಅನ್ಆಥರೈಸ್ ಕನ್ಸ್ಟ್ರಕ್ಷನ್ ಏನಾದರೂ ಇತ್ತು ಅಂದಾಗ, ನಮಗ್ ಗೊತ್ತಿಲ್ಲದೆ ಅವರು ಕನ್ಸ್ಟ್ರಕ್ಷನ್ ಮಾಡಿದ್ರು ಅಂದಾಗ ನೀವು ಗೊತ್ತಾದಾಗ ನಿಮ್ಮ ಡಿಪಾರ್ಟ್ಮೆಂಟ್ಗೆ ಅವರು ಯಾವುದೇ ಥರದ ಕರೆಂಟ್ ಆಗಲಿ ವಾಟರ್ ಕನೆಕ್ಷನ್ ಬಂದಾಗ ಯಾವುದೇ ಥರದ ಕನೆಕ್ಷನ್ ಆಕ್ಟಿವಿಟಿಗಳನ್ನು ಕನೆಕ್ಷನ್ನ ಕೊಡಬೇಡಿ ಅಂತ ಸ್ಟ್ರಿಕ್ಟಾಗಿ ಸುತ್ತೋಲೆ ಹೊರಡಿಸಿದ್ರು. ಅದಕ್ಕೆ ರೀಪ್ಲೈ ಕೊಟ್ಟಿರಲಿಲ್ಲ ಇಷ್ಟು ದಿನದಿಂದ. ಈಗ ಅದಕ್ಕೂ ರೀಪ್ಲೈ ಕೊಟ್ಟಿದ್ದಾರೆ. ಎರಡು ಡಿಪಾರ್ಟ್ಮೆಂಟಿಂದಾನು ಅಸ್ತು ಮಾಡಿದ್ದಾರೆ. ರೆವಿನ್ಯೂ ಪ್ರಾಪರ್ಟಿಗಳಿಗೂ ಕೆಲವು ವರ್ಷಗಳ ಹಿಂದೆ ಇದೇ ತರ ಒಂದು ನೋಟಿಫಿಕೇಶನ್ ನ ಕೊಟ್ಟಿದ್ರು. ಏನಪ್ಪಾ ಅದು ಅಂದಾಗ, ರೆವಿನ್ಯೂ ಪ್ರಾಪರ್ಟಿಗಳಲ್ಲಿ ಅನ್ಆಥರೈಸ್ ಕನ್ಸ್ಟ್ರಕ್ಷನ್ ಏನಾದ್ರು ಕಟ್ಟಿದ್ರೆ ಆ ಮನೆಗಳಿಗೆ bescom ಕನೆಕ್ಷನ್ ಕೊಡಬೇಡಿ ಅಂತ ಹೇಳಿದ್ರು. ಎಷ್ಟೋ ಕನ್ಸ್ಟ್ರಕ್ಷನ್ಗಳು ಹಾಗೆ ನಿಂತಿದ್ವು. ಕೆಲವು ತಿಂಗಳಾದ್ಮೇಲೆ ಓಪನ್ ಆಯ್ತಲ್ಲ, ಇದು ಇವಾಗ ಹೊರಡಿಸಿದ್ದಾರೆ. ಇದಕ್ಕೂ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ಕೆಲವರು ಅನ್ಕೊಬೋದು. ಸೊ ತುಂಬಾ ಜನಕ್ಕೆ ಓ ಸಿ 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 ಬಗ್ಗೆ ಇನ್ಫಾರ್ಮೇಶನ್ ಇರಲ್ಲ. ಯಾಕಂದ್ರೆ ಒಬ್ರು ಫ್ಲಾಟ್ ತಗೊಳ್ಳುವಾಗ ಎ ಖಾತಾ ಇದೆಯಾ ಬಿ ಖಾತಾ ಇದೆಯಾ ಅಂತ ಕ್ಲಾರಿಟಿ ಕ್ಲಾರಿಫಿಕೇಶನ್ ಮಾಡ್ಕೊಂತಾರೆ. ಆದ್ರೆ ಈ ಓ ಸಿ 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 ಅಂದ್ರೆ ಆಕ್ಯುಪೇಷನ್ ಸರ್ಟಿಫಿಕೇಟ್, ಕ್ಲಿಯರಿಂಗ್ ಸರ್ಟಿಫಿಕೇಟ್ ಇದೆಯಾ ಅಂತ ಯಾರು ಕೇಳೋದೇ ಇಲ್ಲ. ಯಾಕಪ್ಪ ಅಂದಾಗ ಒಂದು ಅಪಾರ್ಟ್ಮೆಂಟ್ ನ ಕನ್ಸ್ಟ್ರಕ್ಷನ್ ಮಾಡುವಾಗ ಫಸ್ಟ್ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಬೇಕು. ಪ್ಲಾನ್ ಸ್ಯಾಂಕ್ಷನ್ ಮಾಡಿದ್ಮೇಲೆ ಓ ಸಿ ಕೊಡ್ತಾರೆ. ಆಕ್ಯುಪೇಷನ್ ಅಂದ್ರೆ ನೀವು ಹೆಂಗ್ ಕಟ್ತಾ ಇದ್ದೀರಾ ಅಂತ. ಆ ಕನ್ಸ್ಟ್ರಕ್ಷನ್ ನ ಕಂಪ್ಲೀಟ್ ಮಾಡಾದ್ಮೇಲೆ ಆ ಕನ್ಸ್ಟ್ರಕ್ಷನ್ ಅಲ್ಲಿ ಎಷ್ಟು ಅಪಾರ್ಟ್ಮೆಂಟ್ಗಳಿದೆಯೋ ಅದೆಲ್ಲ ಬೇಲ ಪ್ರಕಾರ ಕಟ್ಟಿದ್ದಾರೆ ಅಂದ್ಬಿಟ್ಟು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಡ್ತಾರೆ. ಈ ಎರಡು ಸರ್ಟಿಫಿಕೇಟ್ ಕೊಟ್ಟಾದ್ಮೇಲೆ ನಿಮ್ಗೆ ಫ್ಲಾಟ್ಗಳಿಗೆ ಖಾತಾ ಆಗೋದು. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅಂತ ಅನ್ಕೊಂಡಿದೀನಿ. ಓ ಸಿ ಹಾಗೂ ಸಿ ಸಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಉದಾಹರಣೆಗೆ ಒಂದು ಫ್ಲಾಟ್ ನ ಪರ್ಚೇಸ್ ಮಾಡಕ್ಕೆ ಒಂದು ಅಪಾರ್ಟ್ಮೆಂಟ್ ವಿಸಿಟ್ ಮಾಡಕ್ ಹೋಗ್ತೀರಾ. ಅಲ್ಲಿ ನೋಟಿಸ್ ಬೋರ್ಡು, ನೇಮ್ ಬೋರ್ಡು ದೊಡ್ಡದಾಗಿ ಹಾಕಿರ್ತಾರೆ. ಪ್ಲಸ್ rera ಅಪ್ರೂವ್ಡ್ ಅಂತಾನು ಹಾಕಿರ್ತಾರೆ. ಆ rera ಅಪ್ರೂವ್ಡ್ ಆಗಿರುವ ನಂಬರ್ನ ತಗೊಳ್ಳಿ, rera ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ಆ ನಂಬರ್ನಲ್ಲಿ ಸರ್ಚ್ ಮಾಡಿ ನೀವು ಆ ಬಿಲ್ಡ್ರು ಯಾರಿಂದ ಲ್ಯಾಂಡ್ ತಗೊಂಡಿದ್ದಾನೆ, ಏನೆಲ್ಲ ಡಾಕ್ಯುಮೆಂಟ್ಗಳಿದೆ, ಏನೆಲ್ಲ ಸ್ಯಾಂಕ್ಷನ್ ಅಪ್ರೂವ್ಡ್ ಪ್ಲಾನ್ಗಳಿದೆ, ಹಾಗೆ ಓ ಸಿ ತಗೊಂಡಿದ್ದಾನ, ಸಿ ಸಿ ಯಾವಾಗ ಕೊಡ್ಬೋದು, ಯಾವಾಗ ಅಪಾರ್ಟ್ಮೆಂಟ್ ಕಂಪ್ಲೀಟ್ ಮಾಡುತ್ತೆ. ನಾಳೆ ದಿನ ನೀವು ಆ ಫ್ಲಾಟ್ನ ಪರ್ಚೇಸ್ ಮಾಡೋಕ್ಕೆ ಸೇಲ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾಗ rera ಅದು ಟರ್ಮ್ಸ್ ಅಂಡ್ ಕಂಡೀಷನ್ಗಳಿದೆ. ಇಷ್ಟು ದಿನದೊಳಗೆ ನಿಮ್ಗೆ ಫ್ಲಾಟ್ ಏನಾದರೂ ಅವರು ಕೊಡ್ಲಿಲ್ಲ ಅಂದಾಗ ಅವರಿಂದ ನೀವು ಹಣನೂ ವಸೂಲಿ ಮಾಡ್ಕೊಬೋದು. ಈ ತರ ಎಲ್ಲ ಸ್ಕೀಮ್ಗಳು ಈ ರೇರಾಲಿ ಇರ್ತದೆ. ಸೊ ಫ್ಲಾಟ್ ಪರ್ಚೇಸ್ ಮಾಡುವಾಗ rera ಅಪ್ರೂವ್ಡ್ ಇದೆ ಅಂದಾಗ ಅಗ್ರಿಮೆಂಟ್ ಹಾಕೊಳ್ಳಿ, ನೀವು ದುಡ್ಡು ಮಾಡ್ಕೊಬೋದು ಅಂತ ಈ ವಿಡಿಯೋಲಿ ನಾನು ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಹಾಗೂ rera ಇತ್ತು ಅಂದಾಗ ಎಲ್ಲಾ ತರದ ಅಪ್ರೂವ್ಡ್ ಇರ್ತವೆ ಅಂತ ನನ್ನ ಒಂದು ಭರವಸೆ. ಅದರಲ್ಲೂ ಮೋಸ ಮಾಡೋರು ಇದ್ದಾರೆ, ಅಂಥವ್ರು ಬಿಲ್ಡರ್ಗಳಲ್ಲಿ ಒಂದೇ ಹೆಸರು ಇಟ್ಕೊಂಡು ಕಂಟಿನ್ಯೂ ಮಾಡೋಕ್ಕಂತೂ ಆಗದೇ ಇಲ್ಲ. ಈಗ ನಿಮ್ಗೆ ಅರ್ಥ ಆಗಿದೆ ಅನ್ಸುತ್ತೆ. rera ಇತ್ತು ಅಂದಾಗ ಎಲ್ಲಾ ತರದ ಪರ್ಮಿಷನ್ಗಳು ಪ್ಲಸ್ ಯಾರು rera approve ಆಗಿರೋ ಫ್ಲಾಟ್ ಆಗ್ಲಿ ಅಥವಾ ಜಾಗ ತಗೊಂತ ಇದ್ರಿ ಅಂದಾಗ ನಾಳೆ ದಿನ ಅವರು ಆ ಬೇಲ ಪ್ರಕಾರ ನಿಮ್ಗೆ ಆ ಜಾಗ ಫ್ಲ್ಯಾಟ್ ಕೊಟ್ಟಿಲ್ಲ ಅಂದಾಗ ಅರ್ನಿಂಗ್ಸು ಮಾಡ್ಬೋದು. ಈ ವಿಡಿಯೋ ಮೂಲಕ ನಿಮಗೆ ಒಂದು ಇನ್ಫಾರ್ಮೇಶನ್ ಶೇರ್ ಮಾಡಿದ್ದೀನಿ. ಎಷ್ಟು ಜನಕ್ಕೆ ಇದು ಅವೇರ್ನೆಸ್ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ರೇರಾದು ಸಮ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳಿದೆ. ಇಷ್ಟೇ ಫ್ಲೋರು, ಇಷ್ಟೇ ಅಪಾರ್ಟ್ಮೆಂಟ್ಗಳಿದ್ರೆ ರೇರಾಗೆ ಅನ್ವಯ ಆಗುತ್ತೆ ಅಂತ ರೇರಾದು ಒಂದು ಗೈಡ್ಲೈನ್ಸ್ಗಳಿದೆ.